ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಚಾಟ್ಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಚಾಟ್ಸ್ ಅಂದರೆ ಈಗಂತೂ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ತುಂಬಾ ಇಷ್ಟ. ನಾನು ಕ್ವಿಕ್ಕಾಗಿ ಈಸಿಯಾಗಿ ಟೇಸ್ಟಿಯಾಗಿನೂ ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಒಮ್ಮೆ ಇದನ್ನು ಮಾಡ್ಕೊಂಡು ತಿಂದ್ರಂತೂ ನೀವು ಹೊರಗಡೆ ಹೋಗಿ ಚಾಟ್ಸ್ ತಿನ್ನೋದನ್ನು ಮರೆತು ಬಿಡ್ತೀರಿ. ಆದರೆ ನನಗೆ ಈ ಚಾಟ್ಸಿಗೆ ಏನು ಹೆಸರಿಡಬೇಕಂತ ಗೊತ್ತಾಗಿಲ್ಲ. ಇದನ್ನು ನೀವು ಖಂಡಿತನೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡಿ, ನಾನಿಲ್ಲಿ ಚಪಾತಿಯನ್ನು ತೊಗೊಂಡಿದ್ದೀನಿ. ನಾಲ್ಕು ಚಪಾತಿಯನ್ನು ತೊಗೊಂಡಿದ್ದೀನಿ. ನೀವು ಈಗಲೇ ಮುಂಜಾನೆ ಮಾಡಿರೋ ಫ್ರೆಶ್ ಚಪಾತಿ ಏನಾದರೂ ತೊಗೋಬೋದು, ಅಥವಾ ರಾತ್ರಿ ಉಳಿದಿರೋ ಚಪಾತಿಯಿಂದನೂ ಇದನ್ನು ಮಾಡ್ಕೋಬೋದು. ಈ ಚಪಾತಿಯನ್ನು ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದ್ರೆ ಚಾಕುವಿನಿಂದನೂ ಕಟ್ ಮಾಡ್ಕೋಬೋದು. ನಾನು ಇವನ್ನ ಚಪಾತಿಯನ್ನು ಫ್ರೈ ಮಾಡ್ಕೊಳಕ್ಕಿದ್ದೀನಿ ರೀ. ನೀವು ಇದನ್ನು ಫುಲ್ಲೂ ಫ್ರೈ ಮಾಡ್ಕೋಬೋದು. ಆದರೆ ಫ್ರೈ ಮಾಡ್ಕೊಳ್ಳೋರಿದ್ರಂದ್ರೆ ನೀವು ಫೋರ್ಕ್ಲಿ ಅದು ಸ್ವಲ್ಪ ಹೋಲ್ಸ್ ಮಾಡಿಕೊಂಡು ಫ್ರೈ ಮಾಡಬೇಕು. ಹಾಗೇನೆ ಫ್ರೈ ಮಾಡ್ರಂದ್ರೆ ಏನಾಗ್ತದೆ ರೀ, ಅದು ಉಬ್ಬುತ್ತದೆ. ಈಗ ಆಲ್ರೆಡಿ ನಾನು ಎಣ್ಣೆಯನ್ನು ಕಾಯ್ಲಕ್ಕಿಟ್ಟಿದ್ದೀನಿ ರೀ. ನೋಡ್ರಿ, ಎಣ್ಣೆನೂ ಕಾಯ್ದದ್ರಿ. ಈಗ ಈ ಪೀಸ್ಗಳನ್ನ ಹಾಕೊಂಡು ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಫ್ರೈ ಮಾಡ್ಕೋತೀನಿ ರೀ. ಇವು ಕೆಂಪಗೆ ಆಗುವವರೆಗೂ ಫ್ರೈ ಮಾಡ್ಕೋತೀನಿ ರೀ. ಕೆಂಪಗಾದ್ಮೇಲೆ ತುಂಬಾ ಕ್ರಿಸ್ಪಿ ಆಗ್ತಾವ್ರಿ. ನೋಡಿ, ಸ್ವಲ್ಪ ಚಪಾತಿ ತೆಳು ಇದ್ರಂತೂ ಜಲ್ದಿನೇ ಫ್ರೈ ಆಗ್ತಾವ್ರಿ. ನೋಡಿ, ಈ ಥರ ಕಲರನ್ನು ಈಗ ಚೇಂಜ್ ಆಗಿ ತುಂಬ ಕ್ರಿಸ್ಪಿ ಆಗ್ಯಾವ್ರಿ. ಇವು ನಾನು ಒಂದು ಪ್ಲೇಟಿಗೆ ಹಾಕೊಂಡು ಇಟ್ಕೋತೀನಿ ರೀ. ನೋಡಿ, ಈಗ ಉಳಿದಿರೋ ಚಪಾತಿನೂ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡಿ, ಈಗ ಇವನು ಫ್ರೈ ಮಾಡ್ಕೊಂಡಿನ್ರಿ ನಾ. ಒಮ್ಮೆಲೆ ಎಲ್ಲವನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವು ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ಆರಿದ್ಮೇಲೆ ಯೂಸ್ ಮಾಡ್ತೀನಿ. ಈಗ ಒಂದು ಕಡಾಯಿಯನ್ನು ತೊಗೊಂಡಿದ್ದೀನಿ ರೀ ನಾನು. ಈ ಕಡಾಯಿಗೆ ಫ್ರೈ ಮಾಡ್ಕೊಂಡಿರುವಂಥ ಚಪಾತಿಯನ್ನು ಹಾಕ್ತಾ ಇದ್ದೀನಿ. ಈ ಚಪಾತಿಯನ್ನು ಸಣ್ಣ ಪೀಸ್ ಪೀಸ್ ಆಗೋವರೆಗೂ ಮುರ್ಕೊಳ್ಳೋಣ್ರಿ. ತುಂಬ ಸಣ್ಣ ಪೀಸ್ ಮಾಡಬೇಡ್ರಿ. ನೋಡಿ, ಇಷ್ಟು ಇಷ್ಟಾದ್ರೆ ಸಾಕ್ರಿ. ಅತಿ ಸಣ್ಣ ಪೀಸ್ ಅಂದ್ರೂ ಇವು ಚಲೋ ಹತ್ತಲ್ರಿ.
ನೋಡಿ, ಈಗ ಇಷ್ಟು ಪೀಸನ್ನು ಮಾಡ್ಕೊಂಡಿದ್ದೀನಿ ರೀ. ಈಗ ನಾನು ಚಾಟ್ಸ್ ಮಾಡ್ತಾಯಿದ್ದೀನಿ ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಗೋಸ್ಕರ ನಾನು ಇಲ್ಲಿ ಚಿಪ್ಸನ್ನು ಹಾಕ್ತಾಯಿದ್ದೀನಿ. ನೀವು ಚಿಪ್ಸು ಅನ್ಹೆಲ್ದಿ ಜಂಗ್ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಇದರ ಟೇಸ್ಟ್ ಚಲೋ ಕೊಡ್ತದೆ ಅಂತ ಹೇಳಿ ನಾನು ಹಾಕೀನಿ ರೀ. ಒಂದು ಸ್ವಲ್ಪ ಗ್ರೀನ್ ಚಟ್ನಿ, ಒಂದು ಎರಡು ಸ್ಪೂನ್ ಆಗಷ್ಟು ಈಗ ಗ್ರೀನ್ ಚಟ್ನಿ ಹಾಕ್ತೀನಿ ರೀ. ಈಗ ಎರಡೆರಡು ಸ್ಪೂನ್ ಹಾಕಿ ಆಮೇಲೆ ನಾನು ಸರ್ವ್ ಮಾಡೋ ಮುಂದೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಚಟ್ನಿಗಳನ್ನ ಹಾಕ್ತಿದ್ದೀನಿ. ಮತ್ತು ಸ್ವೀಟ್ ಚಟ್ನಿ ಎರಡು ಸ್ಪೂನು. ನೋಡಿ, ಚಾಟ್ಸ್ ಅಂದ್ರೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕಿರೋ ಟೇಸ್ಟು ಚೆನ್ನಾಗಿರ್ತದೆ. ನೀವು ಇದು ಇಲ್ಲ ಅಂದ್ರೆ ಅದನ್ನ ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು. ಈಗ ಕಟ್ ಮಾಡಿರುವ ಟೊಮ್ಯಾಟೊ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಇಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಚಪಾತಿ ಒಳಗೂ ಉಪ್ಪಿರ್ತದೆ ರೀ, ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಒಳಗೂ ಇರೋದ್ರಿಂದ ಉಪ್ಪು ನೀವು ನೋಡಿಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಗ್ರೀನ್ ಚಟ್ನಿನೂ ಖಾರ ಇರೋದ್ರಿಂದ ಅಷ್ಟು ಹಾಕಿನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಖಾರ ಇಷ್ಟ ಅಂದ್ರೆ ಒಂದು ಸ್ಪೂನು ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನಿಲ್ಲಿ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲೆ ಇಲ್ಲಾಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ರಿ. ಇಲ್ಲಿ ನೋಡಿ, ನಾನು ಮಸಾಲೆ ಶೇಂಗಾನ ಹಾಕ್ತಾಯಿದ್ದೀನಿ. ಇದ್ರ ಟೇಸ್ಟ್ ಚಾಟ್ಸ್ ಒಳಗೆ ತುಂಬಾ ಚಲೋ ಆಗ್ತದೆ ಅಂತ ಹೇಳಿ ಈ ಮಸಾಲೆ ಶೇಂಗಾ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕನ್ನು ಕೊಡ್ತೀನಿ ರೀ. ಈಗ ಇವನ್ನ ಮಿಕ್ಸ್ ಮಾಡೋಣ್ರಿ. ನಾನು ಕೈಯಿಂದನೇ ಮಿಕ್ಸ್ ಮಾಡ್ತಾ ಇದ್ದೀನಿ, ನೀವು ಬೇಕಂದ್ರೆ ಸ್ಪೂನಿಂದನೂ ಮಿಕ್ಸ್ ಮಾಡ್ಬೋದು. ಚಟ್ನಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ ಹೇಳಿ ನಾನು ಕೈಯಿಂದನೇ ಮಿಕ್ಸ್ ಮಾಡೀನಿ ರೀ. ಈಗ ಇಷ್ಟು ಮಿಕ್ಸ್ ಆಗ್ಯದ್ರಿ. ಇದಕ್ಕೆ ಲಾಸ್ಟಿಗೆ ಸಣ್ಣ ಶೇವನ್ನು ಹಾಕ್ತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಬೋದು. ಆಮೇಲೆ ಒಂದು ಸ್ವಲ್ಪ ಹಾಕಾಕಿರ್ತೀನಿ ಅಂತ ಹೇಳಿ ಈಗ ಸ್ವಲ್ಪನೇ ಹಾಕೀನಿ ರೀ. ಅದನ್ನು ಮಿಕ್ಸ್ ಮಾಡೋಣ ನೋಡ್ರಿ. ಈಗ ಇಷ್ಟಂತೂ ಮಿಕ್ಸ್ ಆಗಿ ರೆಡಿ ಆಗ್ಯದ್ರಿ. ಇದನ್ನು ಹೆಂಗೆ ಸರ್ವ್ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಮತ್ತಿದು ಇಮ್ಮಿಡಿಯೇಟ್ ಚಟ್ನಿಗಳು ಮಿಕ್ಸ್ ಆಗೋಣ ಇಮ್ಮಿಡಿಯೇಟ್ನೇ ತಿನ್ಬೇಕ್ರಿ. ಕ್ರಿಸ್ಪಿ ಇದ್ದಾಗಲೇ ತುಂಬ ಚೆನ್ನಾಗಿ ಆತೈತಿ. ಮಾಡಿಟ್ರೆ ಆಮೇಲೆ ಸ್ವಲ್ಪ ಮೆತ್ತಗಾಗಕ್ಕೆ ಸ್ಟಾರ್ಟ್ ಮಾಡ್ತೈತ್ರಿ ಅದು. ನೀವು ಈ ಥರ ಮಿಕ್ಸ್ ಮಾಡಿದ್ಮೇಲೆ ಅವಾಗಲೇ ತಿನ್ಬೇಕು. ನೋಡಿ, ಈಗ ಕಡಾಯಿ ಒಳಗಿಂದ ಈಗ ಒಂದು ಪ್ಲೇಟ್ನ ಹಾಕೊಂಡಿನಿ ರೀ. ಈಗ ಸರ್ವ್ ಮಾಡೋ ಮುಂದೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಒಂದೊಂದು ಸ್ಪೂನ್ ಹಾಕ್ರಿ ಸಾಕು. ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಸಣ್ಣ ಶೇವು, ಮತ್ತು ಇನ್ನೊಂದು ಸ್ವಲ್ಪ ಮಸಾಲೆ ಶೇಂಗಾ. ಈಗ ಈ ಚಾಟ್ ಕಂಪ್ಲೀಟಾಗಿ ರೆಡಿ ಆಯ್ತು ರೀ ತಿನ್ನಕ್ಕೆ. ಈ ಥರ ಮಕ್ಕಳಿಗಂತೂ ಇದು ಚಪಾತಿಯಿಂದ ಮಾಡಿರೋದು ಅಂತ ಹೇಳಿ ಗೊತ್ತೂ ಆಗಲ್ರಿ. ನೋಡ್ಲಿಕ್ಕೂ ಚಾಟು ತುಂಬಾ ಚೆನ್ನಾಗಲ್ಲ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿ ಆಗ್ಯದ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ. ಇದರ ಹೆಸರು ಏನಂತ ಹೇಳಿ ನೀವು ಇದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.